ಮೂಲೊಂಜಿ ಪೆತ್ತ ಮೇಯೊಂದುಲ್ಲೊಲು. ತೋಜುಂಡು. ಹಾಯ್ ಹಲೋ, ಎಂಚೊಲ್ಲರ್ ಮಾತೆರ್ಲ? ಹುಷಾರುಲ್ಲ ಎಂಕ್ಲ ಮಸ್ತ್ ಹುಷಾರುಲ್ಲ. ಚಾಪುರ ಪರಿಯರ ಏನ ತಿಂಡಿ ಬರ್ಸಪುರ ಕಡಿಮೆ ಅಣ್ಣ ನಿಕ್ಲ್ನೋಡು. ಎಂಕುಲು ತೋಟ ಪೋಂದುಲ್ಲ, ಬೇವಿನ ಸೊಪ್ಪು ಪತಾರ ಮಿಂಜಿ ಮನೆ ಮದ್ದು ಮನ್ಪುಗಂದು ಪಂಡ ಎನ್ನ ಯಾರು ಕೇಂದಿತ್ತೆರ್. ಪೇಟೆ ಪೂರ ಪೋಂಡ ಕೇನುವೆರತೆ. ಪಂಡ ಬೊಲ್ದು ಗುಜ್ಜಾಲ್ ಇತ್ತನೆ ಕೊಂಚ ಕಪ್ಪಾರ ಕಲ್ಲರ್ ಇತ್ತನೆ ಪಲ್ಲೆಂದು. ಪಂಡ ಇತ್ತೆ ಎಲ್ಲೆಲ್ಲಿ ಏಜಿಡೆ ಬೊಲ್ದು ಗುಜ್ಜಾಲ್ ಬರ್ಪುಂಡು, ಪ್ರಾಯ ಆವೊಡು ನಿಚ್ಚಿ. ಅಂಚ ಮಾತೆರ್ಗ್ಲ ಡೈ ಪಂಡ ಆಪುಜಿ, ಎನ್ನ ಮಾಮಿಗ್ಲ ಡೈ ಪಂಡ ಆಪುಜಿ. ಪಂಡ ಇಲ್ಲಡೆ ಇಂಚನೆ ಕ್ರೀಮ್ ಮಲ್ತ್ ಪಾಡ್ನ ಮಂಡೆಗ್. ತುಕ ದಾದ ಮಂತ ಮನೆ ಮದ್ದುಡು ಪನ್ಪೆಂದು ತೂಕ ಪೋಯಿತ್ತೆ ಬೇರೆ ಸೊಪ್ಪು ತರ್ಕ. ಯಾಲ ಮಗೆಲ ಮುಲ್ಪ ಪೋವೊಂದುಲ್ಲ. ಜೋಕ್ಲೇನ್ ಪತ್ತುಂದು ಆತ್ ಸುಲಭ ಅತ್ತ್ ವೀಡಿಯೋ ಶೂಟ್ ಮಲ್ಪುನಲ. ಹಾಂ, ನಡಪಲೆ ಮಗ. ಪಂಡತೆ ಬೇವಿನ ಸೊಪ್ಪು ತಿನ್ನೋಡು ಕುಜ್ಜಲ್ ತಾಲ್ನೈಕ್, ಕುಜ್ಜಲ್ ತಾಲ್ನ ಪನ್ಪೆರ್ ಕೆಲವರು, ಕುಜ್ಜಲ್ ಉದ್ದುರ್ನಲ್ಲ ಪನ್ಪೆರ್. ಐಕೆತ ನಮ್ಮ ಕಜಿಪುಡು ಬೇರೆ ಸೊಪ್ಪು ಇತ್ತುಂಡ ದಕ್ಕರ ಬಲ್ಲಿ ಮಸ್ತ್ ಎಡ್ಡೆ ಏರ್ಗ್ ನಮ್ಮನ ಏರ್ ಗ್ರೋತ್ ಮಲ್ಪರ. ತೋಟಗ್ ಬತ್ತ ಎಲ್ಲ ನಮಗೆಲ್ಲ ಬೇರು ಸೊಪ್ಪು ಒಂಜಿ ಪತಾರ್ಕ ಪಂಡುದು. ಪಂಡ ನೆಟ್ಟ್ ದಾಲ ಎಫೆಕ್ಟ್ ಇಜ್ಜಿ ಯಾನ್ ಮಲ್ತಿನ ಕ್ರೀಮುಡು. ಇತ್ತೆ ಮಸ್ತ್ ಜನಕ್ ಎಲರ್ಜಿ ಆಪುನತೆ ಅವು, ಕಣ್ಣದೈಟ್ ಪೂರ ಡೈ ಬೂರ್ನ, ತರೆಟ್ ಪೂರ ಕಜ್ಜಿ ಪೂರ ಬೂರ್ನೆಕ್ ಇಂಚ ಪೂರ ಬೇರೆ ಸೊಪ್ಪು ದಾಲ ಎಫೆಕ್ಟ್ ಪೂರ ದಾಲ ಇಜ್ಜಿ. ತುಕ ಕೊಯ್ಯೊಂದು ಬರ್ಕ ಅಪ್ಪ ಇರುಂತುಲೆ ವಾ, ಯಾನ್ ಕೊಯ್ಯೊಂದು ಬರ್ತೆ. ಅಲ್ಪ ಉಂತುಲೆ ಮಗ, ಅಂಚ ಬರಚ್ಚೆ ಪತ್ತರ್ಪ ಉಂತುಲೆ ಉಂತುಲೆ. ಬೇರೆ ಸೊಪ್ಪು ಕೊಯ್ದು ಕೊನತೆ ಲಾಯ್ಕ್ ದೆಕ್ಕುದು ಮುಂಗರ ಪಾಡೊಡು. ಪುರಿ ಪುರಿ ಇತ್ತುಂಡ ಚೆಕ್ ಮಲ್ಪುಲೆ. ಪುರಿ ಪುರಿ ಇತ್ತುಂಡ ಇಂದು ನಮ್ಮ ಪೊತ್ಪೊಡು, ಪೊತ್ತುದ ಕಪ್ಪು ಕಲರ್ ಆಪುನತೆ. ಮಿಕ್ಸ್ ಬಾರ್ದು ಪೊಡಿ ಮಲ್ತುಂಡ ಆಂಡ್. ಜಪ್ಪುಡ್ಲ ಏರ್ ಪ್ಯಾಕಿಂಗ್ ಮಲ್ಪೊಲಿ, ಅಂಚನೆ ತರದೆಣ್ಣೆಡ್ಲ ಏರ್ ಪ್ಯಾಕಿಂಗ್ ಮಲ್ಪೊಲಿ. ಇಂದು ಒಂದು ಮಲ್ಲ ಬೇವುರೆ. ನಿಕ್ಲ್ನ ಇಲ್ಲಡ ಹೂ ಬೇವುರೆ ಉಂಡು, ಅವು ಕ್ಲೀನ್ ಉಂಡು ಅಂತ ಕ್ಲೀನ್ ಮಲ್ತ್ ದೆಕ್ಕು ಪೋಯಿ. ನಮ್ಮ ಮಗನ ಮೂಲ ಅಂಜನೆ ಉಂಡು. ಹಾಯ್ ಮಲ್ಪುಲೆ ಬಾಬಾ. ಹ್ಞೂ, ಹಾಯ್ ಹಾಯ್. ಲೈಕ್ ಲೈಕ್ ಮಲ್ಪ್ಲಿ, ಲೈಕ್ ಮಲ್ಪ್ಲೆ ಇಷ್ಟ ಅಂಡ ಎಂಕ್ಲನ ಏರ್ ಕಲರ್ ಇನಿ ಏರ್ ಗುಂಜಿ ಪ್ಯಾಕ್ ಮಲ್ಪು, ಏರ್ ಪ್ಯಾಕ್ ಒಯ್. ಬೇರೆ ಸೊಪ್ಪು ಕೊಯ್ದು ಇಲ್ಲಡೆ ಪೋವೊಂದುಲ್ಲ. ಕ್ಲೀನ್ ಮಲ್ತೊನ್ಗ ಲಾಯ್ಕ್ ದೆಕ್ಕರುಂಡು. ಡಾಕ್ಟರ್ ನಕ್ಲ ಪನ್ಪೆರತ್ತೆ ಬೇರೆ ಸೊಪ್ಪು ತಿನ್ನೋಡು ಮಸ್ತ್ ಎಡ್ಡೆ ಏರ್ಗ್ ನಮ್ಮನಂದು. ಕ್ಲೀನ್ ಮಲ್ತೊನ್ಗ ಲಾಯ್ಕ್ ದೆಕ್ಕೊಡು. ಇತ್ತೆ ದೊಂಬಿಜ್ಜತ ಚೂರು ಪ್ಯಾನ್ ಪಾಡ್ಲೆ ನುಂಗಾಡು. ಕ್ಲೀತಾಂಡು ನಮ್ಮನ ಹೇರ್ ಪ್ಯಾಕಿಂಗ್ ಇಷ್ಟ ಲೈಕ್ ಮಲ್ಪೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ತ ಪ್ಲೀಸ್ ಸಬ್ಸ್ಕ್ರೈಬ್. ಇಷ್ಟ ನಾನು ಲೈಕ್ ಮಲ್ಪಲೆ ತನ ಗೈಸ್. ಮನೆ ಮದ್ದು ಕೇನ್ ಬರತ್ತೆ ನಿಕ್ಲು ಸಬ್ಸ್ಕ್ರೈಬ್ ಮಲ್ಪ, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪಲೆ. ತುಲೆ ಹಳ್ಳಿದ ಮದ್ದು, ಹಳ್ಳಿದ ಮದ್ದು ನೆಗ್ಲೆಕ್ಟ್ ಮಲ್ಪೊಚ್ಚಿ. ಇಲ್ಲಿ ನಮ್ಮ ನಡತ್ ಪೋಪುನ ಸಾದಿಡ್ಲ ಮರ್ದ್ ದಿಪ್ಪುಂಡು ಗಿಡ ನಮಕ್ ಮಾತ್ರ ಗೊತ್ತಿಪ್ಪುಜಿ. ತುಲೆ ದಾಲ ಎಫೆಕ್ಟ್ ಆಡ ದಾಲ ಇಜ್ಜಿ, ನ್ಯಾಚುರಲ್ ಅದು. ಇತ್ತೆ ದೆಕ್ಕುಗ ಲಾಯ್ಕ್ ಕ್ಲೀನ್ ಮಲ್ತೊನ್ಗ. ಅದ ಪಾತೆರ್ವೆ ಪುರೆ ಒಂದು ಕಡ್ಡಿ ಯಾನ್ ನಿಕ್ಲೆನ ಟಿಪ್ಸ್ ಪನ್ಪೆ ಯಾನ್ ನೆಟ್ ವೀಡಿಯೋಡು. ನಿಕ್ಲೆ ಇಷ್ಟ ಆಂಡ ಲೈಕ್ ಕೊರ್ಪು ಮರಪೊಚ್ಚಿ. ತುಲೆ ಒಂದು ಕಡ್ಡಿ ಉಂಡತೆ ಮತ್ತೆ ಬೇರು ಸೊಪ್ಪು ಇಲ್ಲಡಿತ್ತಂಗ ಇಲ್ಲಡಿ ಇಪ್ಪುಂಡು ಬೇರು ಸೊಪ್ಪು. ಮತ್ತೆ ಕೆಲವು ಮಾರ್ಕೆಟ್ ಬತ್ತರ್ಪೇರು ಬೇರು ಸೊಪ್ಪು ದುಡ್ಡು ಕೊರ್ದು ಬತ್ತರ್ಪೇರು ಇಲ್ಲಾಗ ಅಡಿಗೆಗೆ ಬೋಡು ಪಂಡುದು. ಇಂಚಿತ್ತಿನ ಕಡ್ಡಿನ ವೇಸ್ಟ್ ಮಲ್ಪೊಚ್ಚಿ. ದಾಯಿ ವೇಸ್ಟ್ ಮಲ್ಪೊಚ್ಚಿ ಪಂಡ ಕೆಲವು ವನಸಾದ್ ಜಾಸ್ತಿ ಅಭ್ಯಾಸ ಕೂಲಿ ಕಡ್ಡಿ ಬಣ್ಣ ಅಭ್ಯಾಸ ಜಾಸ್ತಿ ಇಪ್ಪುನತೆ. ಉಂದೆನ್ ಕಟ್ ಮಲ್ತ್ ದೆತ್ತಿವಲ್ನಿ ಮೈಪು ಸಿಂಕ್ದ ಬದಲು ಕೂಲಿ ಕಡ್ಡಿ ಬಣ್ಣ ಮೈಪು ಪಾಡ್ಬೆರತ ಕೂಲಿ ಕಡ್ಡಿ ಬಣ್ಣ ಮೈಪು ಪಿನ್ ಮತ ಪಾಡ್ಡ ಬಲ್ಲಿ. ಇಂಚಿತ್ತಿನ ಕಡ್ಡಿ ಕಟ್ ಮಲ್ತಿಯೊಂದು ಕೂಲಿ ವನಸಾದ್ ಜಾಸ್ತಿ ಜನಕ್ಕೆ ಅಭ್ಯಾಸ ಇಪ್ಪುನ ಕೂಲಿ ಕಡ್ಡಿ ಬಣ್ಣ ಎಲ್ಲ ಇಂದೆನ್ ಸ್ಟೋರ್ ಮಲ್ತಿಲಿ ಮಸ್ತ್ ಎಡ್ಡೆ. ಬೊಕ ನೆಟ್ಟ್ ತೋರ ತೋರದ ಕಡ್ಡಿ ಬರ್ಪುನತಿ ಅವು ಒಗ್ಗರಣೆ ಕೈಲ್ ಎಲ್ಲೆ ಚೌಂಟು ಪಾಡ್ನೆಕ್ ಕೈ ಬೆಚ್ಚ ಆಪುನೆಕ್ ಉಂದು ಬೇರೆ ಸೊಪ್ಪು ಪಾಂಡ ಕಡ್ಡಿ ವೇಸ್ಟ್ ಮಲ್ಪೊಚ್ಚಿ, ಒಗ್ಗರಣೆ ಕೊರಲ ಆಪುಂಡು. ತೂಲೆ ಏತ್ ನಮಕ್ ಪ್ರಯೋಜನ ಉಂಡು ಬೇರೆ ಸೊಪ್ಪುಡು.
ಪೋಯ್ತೆ ಕ್ಲೀನ್ ಮಲ್ತೊಂಬರ್ಕ ಸೊಪ್ಪು. ಎರಡು ಮೂರು ಸತಿ ಲಾಯ್ಕ್ ಕ್ಲೀನ್ ಮಲ್ತೊನ್ಗ. ಇದು ಬೇರೆ ಸೊಪ್ಪು ಪಾಡಿಯೆ ಲಾಯ್ಕ್ ನುಂಗರ ದಿದಿತ್ತೆ ಪಿದೆ ಕೊನೊದು ಬೋದು ದೆಕ್ಕದು ತುಲೆ. ನಿಕ್ಲು ತಾರೆದೆಣ್ಣೆ ಪಾಡು ಬರ್ಂಡ ಮೆತ್ತೆ ಪಾಡೋಣಿ, ತಾರೆದೆಣ್ಣೆ ಪಾಡು ಜರ್ಂಡ ಕೊಜಪ್ಪುಡು ಮಿಕ್ಸ್ ಮಲ್ತದು ಪ್ಯಾಕ್ ಮಲ್ಪಂಡ ತರೆಗ್ ಖಾಲಿ ಬೇರು ಸೊಪ್ಪು ಮಾತ್ರ. ತುಲೆ ಇಲ್ಲಡೇ ಉಂಡು ನಮನ ಕೆಲಕ್ಲೆ ಎಲರ್ಜಿ ಆಪುನತೆ ಅಪುರ ಅಂಗಡಿ ಏಪ ಏಪದ ಇಪ್ಪುಂಡು, ಕೆಲದಕ್ಲೆಗ್ ಆಪುಜಿ, ಕೆಲದಕ್ಲೆಗ್ ಆಪುಂಡು. ಎಂಕುಲು ಜಾಸ್ತಿ ಯಾನ್ ಮಾಮಿಗೆ ಇಂಚನೆ ಮಲ್ಪುಂಡು ದಾಯೆ ಪೊಡಿ ಮಲ್ತ್ ರೆಡಿ ಮಲ್ತೀಪೆ ಒಂಜಿ ಇಲ್ಲಡೆ ಏರ್ ಪ್ಯಾಕ್ ಮಲ್ಪುನು ನ್ಯಾಚುರಲ್ ಅದು. ತುಲೆ ಏತ್ ಸುಲಭ ಉಂಡು. ಎನಡೊಟ್ಟು ಯಾರು ಕೇಂದಿತ್ತೆರ್ ಅಂಚಿನ ಐತನೇ ರೆಸಿಪಿ ಏ ಮದ್ದದ ಮನೆ ಮದ್ದು ಇನ್ನೊಂಜಿ ಮಲ್ಪುಗ ಅಂದ್. ಇತ್ತೆ ಏಜ್ ಆವೊಡು ನಿಜ್ಜಿ ಕುಜಲ್ ಪೂರ ಬೊಲ್ದಾವರ ಕಿನ್ಯ ಕಿನ್ಯ ಪ್ರಾಯಡೇ ಕುಜಲ್ ಬೊಡ್ ಬೊಲ್ದಾಪುಂಡು. ತುಲೆ ಎಲ್ಲಿ ಜೋಕುಲ ದಿಂಚಿಲ ಕುಜಲ್ ಬೊಲ್ದಾಪುಂಡು ಇತ್ತೆ. ಉಂದೆನ್ ಎಲ್ಲೆ ಮಿಕ್ಸ್ಡ್ ಪಾಡ್ದು ನೈಸ್ ಪೊಡಿ ಮಲ್ತೊನೊಡು. ನಿಕ್ಲೆಗ್ ಅಂಚನೆ ಲೈಕ್ ಏತ್ ಜನ ತೂಪರ್ ಆತ್ ಜನಲ ಲೈಕ್ ಕೊರ್ಲೆ, ಲೈಕ್ ಕೊರ್ಲೆ, ಲೈಕ್. ಅಪ್ಪನ ಎಂಕ್ ನಿಕ್ಲೆಗ್ ಯಾನ್ ಪಾಡ್ನಿ ರೆಸಿಪಿ ಆಡ್ ಏನಲ್ಲ ಮನೆ ಮದ್ದು ಆಡ್ ಇಷ್ಟ ಆಂಡ ನಿಂಗೆ ಗೊತ್ತಾಪುಂಡು ಏತ್ ಜನಕ್ಕೆ ಇಷ್ಟ ಆಪುಂಡು ಒಂದು. ತುಲಿ ಸರಿ ಪೊತ್ಪೊ ನೋಡಿ ಇಂಚ. ತುಲಿ ಬಂದ್ ಮಲ್ತೊನ್ಗ. ತುಲಿ ಇಂದು ಅರಪ್ಪಡಂತೆ ಬೊಕ್ಕ ಎಲ್ಯ ಜಾರ್ಡ್ ಮಿಕ್ಸ್ಡ್ ಪಾಡ್ದ್ ಪೊಡಿ ಮಲ್ತ ಬರ್ಕ. ಪೇಸ್ಟ್ ವಾ ರೀತಿ ನಿಕ್ಲೆಗ್ ಅಂಚ ರೋಸ್ಟ್ ಮಲ್ತುದು ಒಂಜಿ ಪೊಡಿ ಮಲ್ತ್ ಒಂಜಿ ಡಬ್ಬ ದಿಂಜ ದೀವೊಲಿ ಪಂಡ ನಿಕ್ಲೆಗ್ ಏಪ ಬೋಡು ಏರ್ ಪ್ಯಾಕಿಂಗ್ ಮಲ್ಪರು ಕುಜಲ್ ಬೊಲ್ದಾಪುನೆಕ್ ಇಂಚ ರಪ್ಪ ಬೋಡಂಡ ಒಂಜಿ ಚಮಚ ಪಾಡೊನು. ಕೊಜಪು ಇತ್ತುಂಡ ಎಡ್ಡೆ ಮಸ್ತ್, ಕೊಜಪು ಇಜ್ಜಿಂಡ ತಾರೆದೆಣ್ಣೆ ಮಲ್ ಪಾಡಲ ಆಪುಂಡು. ಇಂಚ ಕ್ಲೀನ್ ಬೋಡು ಚೂರ್ಲ ನೀರ್ದ ಪಸೆ ಪರಲ್ಲಿ ಇತ್ತೆ ಪೊಡಿ ಮಲ್ತೊಂದು ಬರ್ಕ ಪಾಡ್ಗ.
ನೈಸ್ ಪೊಡಿ ಮಲ್ತೊಂಬರೋಡು. ಪೊಡಿ ಮಲ್ತೊಂಬರ್ಪೆನ್. ಪೊಡಿ ಮಲ್ತೊಂಬತ್ತೆ ನಾನು ಕೊಜಪ್ಪು ಮಿಕ್ಸ್ ಮಲ್ತದು ಬೆರೆಸ್ಡ್ ಅಪ್ಲೈ ಮಲ್ತಾರ್ನಾಂಡ್. ಇಷ್ಟ ಆಂಡ ಲೈಕ್ ಮಲ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ತು ತೂವನ್ನಾಕ್ಲು ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ. ನಿಕ್ಲೆಗ್ ಎಡ್ಡೆಡ್ಡೆ ರೆಸಿಪಿ ಅಂಚನೆ ಮನೆ ಮದ್ದು ಪಾಡೊಂದಿಪ್ಪೆ. ತುನಿ ಇಂಚ ನಮಕ್ ಕುಡೊಂತೆ ಬಣ್ಣ ಕುಡ ನೈಸ್ ಪೊಡಿ ಮಲ್ಪೊಲಿ. ಎನ್ನ ಜಾರುಗು ತಿಕ್ಕೊಂದಿಜ್ಜಿ ನೆಟ್ ಒಂತೆ ತಾ ಕುಡ ಒಂತೆ ಪೊಡಿ ಮಲ್ಪೊಡು. ಕುಡ ಒಂತೆ ಬೇರೆ ಕೊಣತ ಪೊಡಿ ಮಲ್ತದು ದೀಪೇನ್. ಬೊಕ್ಕ ನಾವು ಏಪ ಬೋಡು ಅಪಗ ಅಪ್ಲೈ ಮಲ್ತು ನಾನು ಪೇಸ್ಟ್ ಮಲ್ತದು ಇಂಚ ಸ್ಟೋರ್ ಮಲ್ತಿಯೋಲಿ. ಮಸ್ತ್ ಈಸಿ ಉಂಡು ದಾಲ ಬಂಗ ಇಜ್ಜಿ.